ಆತ್ಮೀಯ ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿ ಇತಿಹಾಸ ವಿಷಯದ ಆನ್ಲೈನ್ ಕ್ಲಾಸಿಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಅಧ್ಯಾಯ ಏಳು ಪಾಯಿಂಟ್ ಮೂರು ಧಾರ್ಮಿಕ ಸುಧಾರಣೆ ಕುರಿತು ಸಂಕ್ಷಿಪ್ತವಾಗಿ ಚರ್ಚೆ ಮಾಡ್ತಾ ಇದ್ವಿ. ಅದರಲ್ಲಿ ಧಾರ್ಮಿಕ ಸುಧಾರಣೆಯ ಅರ್ಥ, ಕಾರಣಗಳು, ಜೊತೆಗೆ ಧಾರ್ಮಿಕ ಸುಧಾರಣೆಯಲ್ಲಿ ಮಾರ್ಟಿನ್ ಲೂಥರ್ನ ಪಾತ್ರ ಅಥವಾ ಪ್ರೊಟೆಸ್ಟೆಂಟ್ ಚಳವಳಿ ಬಗ್ಗೆ ನಿನ್ನೆ ದಿನ ನಾವು ಚರ್ಚೆ ಮಾಡಿದ್ವಿ. ರೋಮನ್ ಕ್ಯಾಥೋಲಿಕ್ ಪಂಥದ ದುರಾಡಳಿತದ ವಿರುದ್ಧ, ಪೋಪ್ನ ಅನ್ಯಾಯಯುತ ಹಾಗೂ ಭ್ರಷ್ಟ ಜೀವನದ ವಿರುದ್ಧ ಧ್ವನಿ ಎತ್ತಿರ್ತಕ್ಕಂಥ ಮಾರ್ಟಿನ್ ಲೂಥರ್ ತನ್ನ ಅನುಯಾಯಿಗಳಿಗೆ ಹೊಸದೊಂದು ನ್ಯಾಷನಲ್ ಲೂಥರ್ ನ್ಯಾಷನಲ್ ಚರ್ಚ್ ಅಂತಕ್ಕಂಥ ಒಂದು ಚರ್ಚನ್ನು ಅಸ್ತಿತ್ವಕ್ಕೆ ತಂದು ಪ್ರೊಟೆಸ್ಟೆಂಟ್ ಅಂತಕ್ಕಂಥ ಪಂಥವನ್ನು ಹುಟ್ಟು ಹಾಕಿ ಅದು ಹದಿನೈದು ನೂರ ಐವತ್ತೈದರ ಆಕ್ಸ್ಬರ್ಗ್ ಶಾಂತಿ ಒಪ್ಪಂದದೊಂದಿಗೆ ಆ ಪಂಥಕ್ಕೆ ಸರ್ಕಾರದ ಮಾನ್ಯತೆಯನ್ನು ಗಳಿಸಿಕೊಟ್ಟ ಹಾಗೂ ಜನರಿಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನು ನೀಡಿದ ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ತದನಂತರದಲ್ಲಿ ಕಾಲಾಂತರದಲ್ಲಿ ಮಾರ್ಟಿನ್ ಲೂಥರ್ನ ಅನುಯಾಯಿಗಳ ಸಂಖ್ಯೆ ಹೆಚ್ಚಾಗತೊಡಗಿತು ಹಾಗೂ ರೋಮನ್ ಕ್ಯಾಥೋಲಿಕ್ ಪಂಥದ ಒಂದು ಶ್ರೇಷ್ಠತೆ ಕಡಿಮೆ ಆಗಲಿಕ್ಕೆ ಆರಂಭಿಸಿತು. ಆ ಸಂದರ್ಭದಲ್ಲಿ ಪ್ರತಿ ಸುಧಾರಣೆ ಅಂತಕ್ಕಂಥ ಇನ್ನೊಂದು ಘಟನೆ ಸಂಭವಿಸ್ತದೆ. ಅದು ಹದಿನಾರನೇ ಶತಮಾನದಲ್ಲಿ ಉಂಟಾದ ಧಾರ್ಮಿಕ ಕ್ರಾಂತಿಯಿಂದಾಗಿ ಲೂಥರ್, ಆಮೇಲೆ ಕ್ಯಾಲ್ವಿನ್ ಹಾಗೂ ಆಂಗ್ಲಿಕನ್ ಸಿದ್ಧಾಂತಗಳು ಎಂಬ ಹಲವಾರು ಸೈದ್ಧಾಂತಿಕ ಗುಂಪುಗಳು ಏಳಿಗೆಗೆ ಬಂದವು. ಪ್ರೊಟೆಸ್ಟೆಂಟ್ ಸಿದ್ಧಾಂತವು ಒಂದು ವೇಗವಾಗಿ ಯುರೋಪಿನಾದ್ಯಂತ ಪ್ರಚಾರವಾಗುವಂಥ ಸಂದರ್ಭದಲ್ಲಿ ಕ್ಯಾಥೋಲಿಕರನ್ನು ಇದು ಜಾಗೃತಗೊಳಿಸಿತು ಅಂತ ಹೇಳ್ತಾರೆ. ಯಾಕಂದರೆ ಕ್ಯಾಥೋಲಿಕರು ತಮ್ಮ ಘನತೆ ಗೌರವಗಳನ್ನ ಕಳೆದುಕೊಳ್ಳುವಂಥ ಒಂದು ಪರಿಸ್ಥಿತಿ ಬಂದಾಗ ಪ್ರೊಟೆಸ್ಟೆಂಟರಿಂದ ಮತ್ತಷ್ಟು ಆಘಾತಗಳು ನಡೆಯುವುದನ್ನು ಗಮನಿಸಿರ್ತಕ್ಕಂಥ ಆ ಕ್ಯಾಥೋಲಿಕರು ಅದನ್ನು ತಡೆಗಟ್ಟಲಿಕ್ಕೆ ಕ್ಯಾಥೋಲಿಕ್ ಚರ್ಚ್ಗಳು ಮುಂದಾದವು. ಇವು ತಮ್ಮೊಳಗೆ ಸುಧಾರಣೆ ಮಾಡಿಕೊಳ್ಳಲು ಕಾರ್ಯಪ್ರವೃತ್ತರಾದವು. ಹೀಗಾಗಿ ಪ್ರತಿ ಧಾರ್ಮಿಕ ಸುಧಾರಣೆ ಅಸ್ತಿತ್ವಕ್ಕೆ ಬಂತು. ಅಂದರೆ ರೋಮನ್ ಕ್ಯಾಥೋಲಿಕ್ ಪಂಥವನ್ನು ಸುಧಾರಿಸಲು ನಡೆದ ಒಂದು ಚಳುವಳಿಯನ್ನು ನಾವು ಧಾರ್ಮಿಕ ಸುಧಾರಣೆ ಅಂತೀವಿ. ಅದೇ ರೀತಿ ಪ್ರತಿ ಸುಧಾರಣೆ ಅಂದರೆ ಮುಖ್ಯವಾಗಿ ಆ ಒಂದು ಕ್ಯಾಥೋಲಿಕ್ ಪಂಥವನ್ನು ತನ್ನ ಘನತೆ ಗೌರವಗಳನ್ನು ಹೆಚ್ಚಿಸಿಕೊಳ್ಳಲಿಕ್ಕೆ ಪ್ರೊಟೆಸ್ಟೆಂಟರ ವಿರುದ್ಧ ನಡೆದಿರ್ತಕ್ಕಂಥ ಒಂದು ಚಳವಳಿ ಅಂತ ಹೇಳ್ಬೋದು. ಈ ಪ್ರೊಟೆಸ್ಟೆಂಟ್ ಪ್ರಭಾವ ಹೆಚ್ಚಾಗಿರುವ ರಾಷ್ಟ್ರಗಳಲ್ಲಿ ಪುನಃ ತಮ್ಮ ಪ್ರಭಾವ ಹೆಚ್ಚಿಸಿಕೊಳ್ಳಲು ರೋಮನ್ ಕ್ಯಾಥೋಲಿಕ್ ಚರ್ಚ್ಗಳು ಹೆಚ್ಚು ಶ್ರಮಿಸಬೇಕಾಯಿತು. ಹೀಗಾಗಿ ಪ್ರತಿ ಧಾರ್ಮಿಕ ಸುಧಾರಣೆ ನಾಲ್ಕು ಪ್ರಮುಖ ಉದ್ದೇಶಗಳನ್ನು ಹೊಂದಿತ್ತು. ಅವುಗಳೆಂದರೆ ಶಿಕ್ಷಿಸುವುದು, ಸುಧಾರಿಸುವುದು, ಮತಾಂತರಿಸುವುದು, ಸಾಮಾಜಿಕ ಸೇವೆ ಕೈಗೊಳ್ಳುವುದು. ಅದರಲ್ಲಿ ವಿಚಾರಣಾ ನ್ಯಾಯಾಲಯಗಳಿರ್ಬೋದು, ಕೌನ್ಸಿಲ್ ಆಫ್ ಟ್ರೆಂಟ್ ಇರ್ಬೋದು, ಸೊಸೈಟಿ ಆಫ್ ಜೀಸಸ್ ಇರ್ಬೋದು, ಸಾಮಾಜಿಕ ಸೇವೆಗಳು ಇವು ಮಾಡಲಿಕ್ಕೆ ಮುಂದಾದವು. ಈ ಒಂದು ಪ್ರತಿ ಸುಧಾರಣೆ ಪ್ರಮುಖವಾಗಿ ಜರುಗಿರ್ತಕ್ಕಂಥ ಹಂತಗಳನ್ನ ನಾವು ನೋಡಿದರೆ, ಒಂದು ಧಾರ್ಮಿಕ ವಿಚಾರಣಾ ನ್ಯಾಯಾಲಯಗಳನ್ನ ಅವರು ಹುಟ್ಟಾಕ್ತಾರೆ. ಕ್ಯಾಥೋಲಿಕ್ ಧರ್ಮ ನಿಂದನೆ ಮಾಡಿದವರನ್ನು, ದೈವ ನಿಂದನೆ ಮಾಡಿದವರನ್ನು, ತಪ್ಪು ಮಾಡಿದವರನ್ನು ಶಿಕ್ಷಿಸಲಿಕ್ಕೆ ಇನ್ಕ್ವಿಜಿಷನ್ ಎಂಬ ಧಾರ್ಮಿಕ ವಿಚಾರಣಾ ನ್ಯಾಯಾಲಯಗಳನ್ನ ರೋಮನ್ ಕ್ಯಾಥೋಲಿಕರು ಸ್ಥಾಪಿಸಿದರು. ಇದು ತಪ್ಪಿತಸ್ಥರಿಗೆ ಧರ್ಮ ಬಹಿಷ್ಕಾರ ಹಾಕುವುದಾಗಿತ್ತು, ಅವರನ್ನು ಬಂಧಿಸುವುದಾಗಿತ್ತು, ಹಿಂಸಿಸುವುದು ಹಾಗೂ ಜೀವಂತ ಸುಡುವುದು ಇದರ ಕೆಲಸವಾಗಿತ್ತು. ಅಂದರೆ ಒಟ್ಟಿನಲ್ಲಿ ಚರ್ಚ್ನ ಅಧಿಕಾರಗಳು ಅಧಿಕಾರಿಗಳು ಕಠಿಣ ನೀತಿ ಸಂಹಿತೆಯನ್ನು ಅನುಸರಿಸುವಂತೆ ಈ ಇನ್ಕ್ವಿಜಿಷನ್ ನ್ಯಾಯಾಲಯ ಆದೇಶ ಹೊರಡ್ತದೆ. ಈ ನ್ಯಾಯಾಲಯವು ಮೊದಲು ಸ್ಪೇನ್ನಲ್ಲಿ ಅಸ್ತಿತ್ವಕ್ಕೆ ಬಂದು ಅಂತ ಹೇಳ್ತಾರೆ. ಈ ಧಾರ್ಮಿಕ ವಿಚಾರಣಾ ನ್ಯಾಯಾಲಯವು ಕೂಡ ಧರ್ಮ ನಿಂದನೆ ಮಾಡ್ತಕ್ಕಂಥವ್ರನ್ನ, ದೈವ ನಿಂದನೆ ಮಾಡ್ತಕ್ಕಂಥ, ತಪ್ಪು ಮಾಡಿದವ್ರನ್ನ ಶಿಕ್ಷಿಸಲಿಕ್ಕೆ ಹಾಗೂ ಆ ನ್ಯಾಯಾಲಯದಲ್ಲಿ ಎಲ್ಲರಿಗೂ ಸಮಾನವಾಗಿ ಒಂದು ಕಾನೂನುಗಳು ಜಾರಿಯಾಗುವಂತೆ ಅವ್ರು ನೋಡಿಕೊಂಡ್ರು. ಆನಂತರ ಟ್ರೆಂಟ್ ಕೌನ್ಸಿಲ್ ಅಂತಕ್ಕಂಥ ಒಂದು ಸಭೆ ನಡೀತದೆ. ಇದು ಹದಿನೈದು ನೂರ ನಲವತ್ತೈದರಿಂದ ಹದಿನೈದು ನೂರ ಅರವತ್ತ್ಮೂರರವರೆಗೆ ಈ ಒಂದು ಟ್ರೆಂಟ್ ಕೌನ್ಸಿಲ್ ನಡೀತದೆ. ಹದಿನೈದು ನೂರ ನಲವತ್ತೈದರ ಟ್ರೆಂಟ್ ಕೌನ್ಸಿಲ್ ಸಭೆ ಸೇರಿರತಕ್ಕಂಥ ಧರ್ಮಗುರುಗಳು ಚರ್ಚ್ನಲ್ಲಿದ್ದ ಎಲ್ಲ ದುರಾಚಾರವನ್ನು ಹೋಗಲಾಡಿಸಲಿಕ್ಕೆ ಚರ್ಚ್ನಲ್ಲಿ ಸುಧಾರಣೆ ತರಲಿಕ್ಕೆ ತೀರ್ಮಾನಿಸ್ತಾರೆ. ಅಂದರೆ ಟ್ರೆಂಟ್ ನಲ್ಲಿ ಸಭೆ ನಡೆದಿರ್ತಕ್ಕಂಥ ಧರ್ಮಗುರುಗಳು ಅಂದರೆ ರೋಮನ್ ಕ್ಯಾಥೋಲಿಕ್ನ ಧರ್ಮಗುರುಗಳು ಎಲ್ಲರೂ ಸೇರಿ ರೋಮನ್ ಕ್ಯಾಥೋಲಿಕ್ ಚರ್ಚ್ನಲ್ಲಿರ್ತಕ್ಕಂಥ ದುರಾಚಾರಗಳನ್ನು ಹೋಗಲಾಡಿಸಲಿಕ್ಕೆ, ಚರ್ಚ್ನಲ್ಲಿ ಸುಧಾರಣೆ ತರಲಿಕ್ಕೆ ತಮ್ಮ ನೀತಿ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸುವಂತೆ ಹಾಗೂ ಜನಮೆಚ್ಚುವಂಥ ಜೀವನವನ್ನು ನಡೆಸುವಂಥ ಒಂದು ಉದ್ದೇಶವನ್ನು ಈ ಸಭೆ ತೀರ್ಮಾನ ಕೈಗೊಳ್ತದೆ. ಈ ಸಭೆಯಲ್ಲಿ ಕ್ಷಮಾಪಣಾ ಪತ್ರಗಳ ಮಾರಾಟವನ್ನು ನಿಷೇಧಿಸ್ತಾರೆ. ಬಿಷಪ್ಗಳು ಹಾಗೂ ಇತರೆ ಧರ್ಮಾಧಿಕಾರಿಗಳಿಗಾಗಿ ಕಠಿಣ ಶಿಸ್ತುಬದ್ಧ ಕಾನೂನುಗಳನ್ನ ಜಾರಿಗೊಳಿಸಲಿಕ್ಕೆ ಆ ಒಂದು ಸಭೆಯಲ್ಲಿ ನಿರ್ಧರಿಸಲಾಗ್ತದೆ. ಚರ್ಚಿನ ಸೇವಾ ಪುಸ್ತಕವನ್ನು ಪರಿಷ್ಕರಿಸಲಾಗ್ತದೆ. ಕ್ಯಾಥೋಲಿಕರು ಧರ್ಮ ವಿರೋಧಿ ಕೃತಿಗಳ ಪಟ್ಟಿ ಮಾಡಿ ಅವುಗಳನ್ನು ಓದದಂತೆ ನಿಷೇಧಿಸ್ತಾರೆ. ಆನಂತರ ಪ್ರತಿ ಸುಧಾರಣಾ ಒಂದು ಧಾರ್ಮಿಕ ಸುಧಾರಣಾ ಚಳವಳಿ ಮುಂದೆ ಜೀಸಸ್ ಸೊಸೈಟಿಯಿಂದ ಹೆಚ್ಚು ಪ್ರಭಾವ ಆಗ್ತದೆ. ಈ ಜೀಸಸ್ ಸೊಸೈಟಿ ಇದು ಸೊಸೈಟಿ ಒಂದು ಬಲಿಷ್ಠಗೊಳ್ತದೆ. ಇದನ್ನು ಇಗ್ನಸಸ್ ಲಾಯಲ್ ಅಂತಕ್ಕಂಥವ್ರು ಹದಿನೈದು ನೂರ ಮೂವತ್ತ್ನಾಲ್ಕರಲ್ಲಿ ಇದನ್ನು ಸ್ಥಾಪನೆ ಮಾಡ್ತಾರೆ. ಇವರು ದೇವರು ಮತ್ತು ಧರ್ಮ ಸೇವೆ ಮಾಡ್ತಕ್ಕಂಥ ನಿಸ್ವಾರ್ಥ, ವಿದ್ಯಾವಂತ ಹಾಗೂ ಶಿಸ್ತು ಹೊಂದಿರುವ ಪಾದ್ರಿಗಳನ್ನು ಇವರು ಸಂಘಟಿಸ್ತಾರೆ. ಇವರನ್ನು ಜೋಸ್ಟಸ್ ಎಂದು ಅವರು ಕರೀತಾರೆ. ಲೊಯಲನು the spiritual exercises, ಆಧ್ಯಾತ್ಮಿಕ ಆಚರಣೆಗಳೆಂಬ ಕೃತಿಯನ್ನು ಬರೆದರು. ಹೀಗಾಗಿ ಅಗ್ನಸಸ್ ಲೊಯಲನನ್ನು ಪ್ರತಿ ಸುಧಾರಣೆಯ ನಾಯಕ ಅಂತೇಳಿ ಕರೀತಾರೆ. ಹೀಗೆ ಇವನು ರೋಮನ್ ಕ್ಯಾಥೋಲಿಕರ ಮೇಲೆ ಅಗಾಧವಾದ ಪರಿಣಾಮವನ್ನು ಬೀರತಕ್ಕಂಥ ಜೀಸಸ್ ಸೊಸೈಟಿ ಅದರ ಪ್ರಮುಖ ಉದ್ದೇಶ ಚರ್ಚ್ಗಳು ಕಳೆದುಕೊಂಡ ವೈಭವ ಮತ್ತು ಅಧಿಕಾರವನ್ನು ಪುನರ್ಸ್ಥಾಪಿಸುವುದಾಗಿತ್ತು. ಅಂದರೆ ರೋಮನ್ ಕ್ಯಾಥೋಲಿಕ್ ಚರ್ಚ್ಗಳು ಏನು ಅಧಿಕಾರ ಮತ್ತು ವೈಭವವನ್ನು ಕಳೆದುಕೊಂಡಿವೆ, ಅದನ್ನು ಹೇಗಾದರೂ ಮಾಡಿ ಪುನರ್ಸ್ಥಾಪನೆ ಮಾಡಬೇಕಾಗಿತ್ತು. ಅದಕ್ಕಾಗಿ ಅವರು ಸರಳತೆ, ಪರಿಶುದ್ಧತೆ, ವಿಧೇಯತೆ ಮತ್ತು ಸೇವೆ ಎಂಬ ಕ್ಯಾಥೋಲಿಕ್ ಧರ್ಮ ಪ್ರಚಾರಕ್ಕಾಗಿ ಕ್ರಮಗಳನ್ನು ಅವರು ಕೈಗೊಂಡರು.
Jesus Society Europe, Bharat, China, Brazil ಮೊದಲಾದ ರಾಷ್ಟ್ರಗಳಲ್ಲಿ ಹಲವಾರು ಶಾಲೆ ಕಾಲೇಜುಗಳನ್ನು ಸ್ಥಾಪಿಸಿತು. ಇದರ ಪರಿಣಾಮದಿಂದಾಗಿ ಪ್ರೊಟೆಸ್ಟೆಂಟರ ಏಳಿಗೆಯನ್ನು ಅದು ಸ್ವಲ್ಪ ಮಟ್ಟಿಗೆ ತಡೆಯಲಾಯಿತು. ಕೊನೆಗೆ ಹಲವಾರು ಸಹಸ್ರಾರು ಪ್ರೊಟೆಸ್ಟೆಂಟರು ರೋಮನ್ ಕ್ಯಾಥೋಲಿಕ್ ಪಂಥಕ್ಕೆ ಮತ್ತೆ ಪುನಃ ವಾಪಸ್ಸಾಗಲು ಮನವೊಲಿಸಿದರು ಇವರು ಇಗ್ನೇಷಿಯಸ್ ಲೊಯಲ್. ಅಲ್ಲದೆ ಅವರು ಪ್ರಪಂಚದ ಬಹುತೇಕ ರಾಷ್ಟ್ರಗಳಲ್ಲಿ ಕ್ಯಾಥೋಲಿಕ್ ಧರ್ಮ ಪ್ರಚಾರ ಮಾಡುವಲ್ಲಿ ಯಶಸ್ವಿಯಾದರು. ಒಟ್ಟಿನಲ್ಲಿ ಪ್ರತಿ ಸುಧಾರಣೆಯಿಂದಾಗಿ ರೋಮನ್ ಕ್ಯಾಥೋಲಿಕ್ ಚರ್ಚ್ ಕಳೆದುಕೊಂಡಿರ್ತಕ್ಕಂಥ ಘನತೆಯನ್ನು ಮತ್ತೆ ಪುನಃ ಪಡೆಯಲಿಕ್ಕೆ ಸಶಕ್ತವಾಯಿತು. ಹಾಗೂ ಯುರೋಪಿನಾದ್ಯಂತ ಹಾಗೂ ಇತರೆ ಕೆಲವೊಂದಿಷ್ಟು ರಾಷ್ಟ್ರಗಳಲ್ಲಿ ರೋಮನ್ ಕ್ಯಾಥೋಲಿಕ್ ಹಾಗೂ ಪ್ರೊಟೆಸ್ಟೆಂಟ್ ಧರ್ಮದ ಅನುಯಾಯಿಗಳು ಮತ್ತೆ ಅನ್ಯೋನ್ಯವಾಗಿ ತಮ್ಮ ಜೀವನವನ್ನು ನಡೆಸುವಂಥ ವ್ಯವಸ್ಥೆಯನ್ನು ಕಾಯ್ದುಕೊಂಡು ಬಂದರು. ಹೀಗೆ ರೋಮನ್ ಕ್ಯಾಥೋಲಿಕ್ ಪಂಥ ಒಂದು ಹಂತದಲ್ಲಿ ಅತ್ಯಂತ ಉನ್ನತವಾಗಿರ್ತಕ್ಕಂಥ ಪಂಥವಾಗಿದ್ದು, ಕಾಲಕ್ರಮೇಣದಲ್ಲಿ ಅದರಲ್ಲೇ ಅದರಲ್ಲಿರ್ತಕ್ಕಂಥ ನ್ಯೂನತೆಗಳಿಂದ ಅದು ಅಧೋಗತಿಯತ್ತ ಸಾಗಿತ್ತು. ಕೊನೆಗೆ ಪ್ರೊಟೆಸ್ಟೆಂಟ್ ಅಂತಕ್ಕಂಥ ಪಂಥವೂ ಕೂಡ ಅದರಿಂದ ಅದರ ವಿರುದ್ಧವಾಗಿ ಅಸ್ತಿತ್ವಕ್ಕೆ ಬಂತು. ಹಾಗೂ ಕೊನೆಗೆ ಕೆಲವೊಂದಿಷ್ಟು ಮತ್ತೆ ತಮ್ಮೊಳಗೆ ಸುಧಾರಣೆಯನ್ನು ಮಾಡಿಕೊಂಡು ರೋಮನ್ ಕ್ಯಾಥೋಲಿಕ್ ಮತ್ತೆ ಸಮಾಜದಲ್ಲಿ ತನ್ನ ಒಂದು ಘನತೆ ಗೌರವಗಳನ್ನು ಹೆಚ್ಚಿಸಿಕೊಂಡಿತು ಅಂತಕ್ಕಂಥದ್ದನ್ನು ನಾವು ಪ್ರತಿ ಸುಧಾರಣೆಯಲ್ಲಿ ನೋಡ್ತೀವಿ. ಇಷ್ಟು ಧಾರ್ಮಿಕ ಸುಧಾರಣೆ ನಾವು ಇಲ್ಲಿ ನೋಡ್ಬೋದು. ಈ ಧಾರ್ಮಿಕ ಸುಧಾರಣೆಯಿಂದ ಕೆಲವೊಂದಿಷ್ಟು ಪರಿಣಾಮಗಳು ಕೂಡ ಆದವು. ಈ ಧಾರ್ಮಿಕ ಸುಧಾರಣೆ ಈ ಕೆಳಕಂಡ ಪರಿಣಾಮಗಳಿಗೆ ಎಡೆ ಮಾಡಿಕೊಡ್ತು. ಅದರಲ್ಲಿ ಧಾರ್ಮಿಕ ಸುಧಾರಣೆಯು ಪ್ರತಿಯೊಬ್ಬನನ್ನು ಮೂಢನಂಬಿಕೆಗಳಿಂದ ಮುಕ್ತಗೊಳಿಸಿತಲ್ಲದೆ ಆತನಿಗೆ ಬೌದ್ಧಿಕ ಸ್ವಾತಂತ್ರ್ಯವನ್ನು ದೊರಕಿಸಿಕೊಡ್ತು. ಅಂದರೆ ಧಾರ್ಮಿಕ ಸುಧಾರಣೆಯಿಂದ ಜನ ಮೂಢನಂಬಿಕೆಗಳಿಂದ ಹೊರಗೆ ಬಂದರು. ಯಾಕಂದರೆ ಪಾಪ ಕ್ಷಮಾಪಣಾ ಪತ್ರ ತಪ್ಪು ಮಾಡಿದವರನ್ನು ದೈವಿ ಶಿಕ್ಷೆಯಿಂದ ಮುಕ್ತಗೊಳಿಸ್ತಕ್ಕಂಥ ಒಂದು ಸುಳ್ಳು ಪ್ರಚಾರದ ಮನವರಿಕೆಯನ್ನು ಮಾಡಿಕೊಟ್ಟಾಯಿತು ಈ ಧರ್ಮದಲ್ಲಿ, ಈ ಒಂದು ಸುಧಾರಣೆಯ ಸಂದರ್ಭದಲ್ಲಿ, ಧಾರ್ಮಿಕ ಸುಧಾರಣೆ ಸಂದರ್ಭದಲ್ಲಿ. ಹಾಗೂ ಬೈಬಲ್ನ ಸತ್ಯಾಸತ್ಯತೆಗಳನ್ನು ಜನ ತಿಳಿದುಕೊಂಡರು. ಹೀಗಾಗಿ ಅವರ ಬೌದ್ಧಿಕ ಸ್ವಾತಂತ್ರ್ಯ ಹೆಚ್ಚಾಯಿತು ಅಂತ ಹೇಳ್ತಾರೆ. ಈ ಚಳವಳಿಯಲ್ಲಿ ರೋಮನ್ ಕ್ಯಾಥೋಲಿಕರು ಮತ್ತು ಪ್ರೊಟೆಸ್ಟೆಂಟ್ ಪಂಥಗಳು ಪುನಶ್ಚೇತನಗೊಂಡವು. ಅಲ್ಲದೆ ಕ್ರೈಸ್ತ ಧರ್ಮ ತತ್ವಗಳ ಬಗ್ಗೆ ಅನುಮಾನವನ್ನು ಸ್ಪಷ್ಟಪಡಿಸಿತು. ಯೇಸುವಿನ ಬೋಧನೆಗಳು ಹಾಗೂ ಬೈಬಲ್ ತತ್ವಗಳು ಮತ್ತೊಮ್ಮೆ ಪ್ರಾಮುಖ್ಯತೆ ಗಳಿಸಿದವು ಅಂತ ಹೇಳ್ತಾರೆ. ಹೀಗಾಗಿ ಈ ಒಂದು ಪಂಥ ಯೇಸುವಿನ ಬೋಧನೆ ಮತ್ತು ಬೈಬಲ್ ತತ್ವಗಳನ್ನು ಮತ್ತೆ ಈ ಒಂದು ಚಳವಳಿ ಪ್ರಾಮುಖ್ಯತೆಯನ್ನು ಅಥವಾ ಅದರ ಒಂದು ಜನಪ್ರಿಯತೆಯನ್ನು ಹೆಚ್ಚಿಸಿತು ಅಂತ ಹೇಳ್ತಾರೆ. ಆಮೇಲೆ ಮೂರನೇದು, ಈ ಒಂದು ಧಾರ್ಮಿಕ ಸುಧಾರಣಾ ಚಳವಳಿಯಿಂದಾಗಿ ಕ್ರೈಸ್ತ ಧರ್ಮದಲ್ಲಿ ಒಡಕುಂಟಾಯಿತು ಹಾಗೂ ಎರಡು ಪಂಗಡಗಳು ಉದಯಿಸಿದವು, ಅದು ಕ್ಯಾಥೋಲಿಕ್ ಹಾಗೂ ಪ್ರೊಟೆಸ್ಟೆಂಟರು. ಆಮೇಲೆ ಈ ಚಳವಳಿಯಿಂದಾಗಿ ಪೋಪ್ ಮತ್ತು ಚರ್ಚ್ ಪ್ರಾಬಲ್ಯ ಕುಸಿತಗೊಂಡಿತು. ಜೊತೆಗೆ ರಾಷ್ಟ್ರೀಯತೆ ಮತ್ತು ರಾಜಪ್ರಭುತ್ವಗಳು ಬಲಶಾಲಿದು ಅಂತ ಹೇಳ್ತಾರೆ. ಅಂದರೆ ಧಾರ್ಮಿಕ ಚಳವಳಿಯ ನಂತರ ಮೊದಲು ಹೊಂದಿರತಕ್ಕಂಥ ಪೋಪ್ ಮತ್ತು ಚರ್ಚ್ ಏನು ಸಮಾಜದ ಮೇಲೆ ಹಿಡಿತವನ್ನು ಹೊಂದಿತ್ತು, ಅದು ಕುಸಿಯಿತು ಅಂತ ಹೇಳ್ತಾರೆ. ಜೀಸಸ್ ಸಂಘದ ಸದಸ್ಯರು ಮುಂದೆ ಮಿಷನರಿ ಹಾಗೂ ಶಿಕ್ಷಣ ಸಂಸ್ಥೆಗಳ ಮೂಲಕ ಪ್ರಪಂಚಾದ್ಯಂತ ಕ್ರೈಸ್ತ ಧರ್ಮವನ್ನು ಪ್ರಸಾರ ಮಾಡಲಿಕ್ಕೆ ಯಶಸ್ವಿಯಾದರು ಅಂತ ಹೇಳ್ತಾರೆ. ಐದನೇ ಆರನೇದು, ಧಾರ್ಮಿಕ ಸುಧಾರಣೆಯು ಸಾಹಿತ್ಯಕ್ಕೆ ಹೆಚ್ಚು ಪ್ರೋತ್ಸಾಹ ನೀಡಿತು. ಹೀಗಾಗಿ ದೇಶೀಯ ಭಾಷೆಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಿರ್ತಕ್ಕಂಥದ್ದು. ಬೈಬಲ್ ಗ್ರಂಥ ದೇಶೀಯ ಭಾಷೆಗಳಿಗೆ ಭಾಷಾಂತರವಾಯಿತು. ಅಂದರೆ ಸಾಹಿತ್ಯಿಕವಾಗಿ ಬೈಬಲ್ ಗ್ರಂಥ ದೇಶೀಯ ಭಾಷೆಯಲ್ಲಿ ಭಾಷಾಂತರವಾಯಿತು. ಇತಿಹಾಸದಲ್ಲಿ ಇದೊಂದು ಪ್ರಮುಖ ಹೆಗ್ಗುರುತಾಯಿತು ಅಂತ ಹೇಳ್ಬೋದು. ಆಮೇಲೆ ಏಳನೇದು, ಧಾರ್ಮಿಕ ಸುಧಾರಣಾ ಚಳವಳಿಯಿಂದಾಗಿ ಕ್ಯಾಥೋಲಿಕ್ ಮತ್ತು ಪ್ರೊಟೆಸ್ಟೆಂಟ್ ರಾಷ್ಟ್ರಗಳ ನಡುವೆ ಧಾರ್ಮಿಕ ಯುದ್ಧಗಳು ಪ್ರಾರಂಭವಾದವು ಅಂತ ಹೇಳ್ತಾರೆ. ಇವುಗಳಿಂದಾಗಿ ಕ್ರೈಸ್ತ ಸಮುದಾಯದಲ್ಲಿ ರಕ್ತಪಾತ, ಸಾವು, ವಿನಾಶಗಳು ಹೆಚ್ಚು ಉಂಟಾದವು. ಈ ಯುದ್ಧಗಳಿಂದ ಪೋಪ್ನ ಪ್ರಾಬಲ್ಯ ಕುಸಿಯಿತು ಅಂತ ಹೇಳ್ತಾರೆ. ಹಾಗೂ ಎಂಟನೇದು, ಮುಖ್ಯವಾಗಿ ಈ ಚಳವಳಿ ಪರಿಣಾಮವಾಗಿ ಚರ್ಚ್ಗಳಿಂದ ಮುಟುಗೋಲು ಹಾಕಿಕೊಂಡಿರ್ತಕ್ಕಂಥ ಸಂಪತ್ತನ್ನು ಆಯಾ ದೇಶದ ಆ ಒಂದು ರಾಜರು ಆರ್ಥಿಕ ಅಭಿವೃದ್ಧಿಗೆ ಅದನ್ನು ಬಳಸ್ಕೊಂಡ್ರು. ಲೇವಾದೇವಿದಾರರು, ಬ್ಯಾಂಕರ್ಗಳು ಹಾಗೂ ಹೂಡಿಕೆದಾರರು ಸಮಾಜದಲ್ಲಿ ಉನ್ನತ ಸ್ಥಾನಗಳನ್ನು ಹೊಂದಿದ್ರು ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಇಷ್ಟು ಈ ಎಂಟು ಪ್ರಮುಖವಾಗಿರ್ತಕ್ಕಂಥ ಪರಿಣಾಮಗಳನ್ನು ಈ ಅಧ್ಯಾಯದಲ್ಲಿ ನಾವು ಗಮನಿಸ್ಬೋದು. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಏಳು ಪಾಯಿಂಟ್ ಒಂದು ಭೌಗೋಳಿಕ ಅನ್ವೇಷಣೆ, ಏಳು ಪಾಯಿಂಟ್ ಎರಡು ಪುನರುಜ್ಜೀವನ, ಏಳು ಪಾಯಿಂಟ್ ಮೂರು ಧಾರ್ಮಿಕ ಸುಧಾರಣಾ ಚಳವಳಿ, ಈ ಒಟ್ಟು ಮೂರು ಅಧ್ಯಾಯಗಳ ಪ್ರಮುಖ ಪ್ರಶ್ನೆಗಳು ಒಂದು ಅಂಕದ್ದು, ಎರಡು ಅಂಕದ್ದು ಹಾಗೂ ಐದು ಅಂಕದ್ದು ಹಾಗೂ ಹತ್ತು ಅಂಕದ ಪ್ರಶ್ನೆಗಳು ಕೂಡ ಇಲ್ಲಿ ನಾವು ನೋಡಬಹುದು. ಈ ಎಲ್ಲ ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಹಾಗೂ ಈ ಮೂರು ಪ್ರಮುಖವಾಗಿರ್ತಕ್ಕಂಥ ಅಧ್ಯಾಯಗಳು ಇಲ್ಲಿ ನಿಮಗೆ ನಾವು ಸಂಪೂರ್ಣ ವಿವರವನ್ನು ಅದರ ಬಗ್ಗೆ ನೀಡಿದ್ದೀವಿ. ಏನಾದರೂ ಇದರಲ್ಲಿ ಕೆಲವೊಂದಿಷ್ಟು ಅಂಶಗಳು ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಮಹತ್ವದಾಗಿವೆ. ಅದರಲ್ಲಿ ಮೊದಲನೇ ಅಧ್ಯಾಯದಲ್ಲಿ ನಾವು ನೋಡ್ತಕ್ಕಂಥದ್ದು ಏಳು ಪಾಯಿಂಟ್ ಒಂದರಲ್ಲಿ ಭೌಗೋಳಿಕ ಅನ್ವೇಷಣೆ ಕಾರಣ ಮತ್ತು ಪರಿಣಾಮಗಳು, ಎರಡನೇ ಅಧ್ಯಾಯದಲ್ಲಿ ಪುನರುಜ್ಜೀವನದ ಕಾರಣ, ಪರಿಣಾಮಗಳು ಮತ್ತು ಕೊಡುಗೆಗಳು, ಮೂರನೇ ಅಧ್ಯಾಯದಲ್ಲಿ ನಾವು ಏಳು ಪಾಯಿಂಟ್ ಮೂರರಲ್ಲಿ ಧಾರ್ಮಿಕ ಸುಧಾರಣೆಯ ಕಾರಣ ಮತ್ತು ಪರಿಣಾಮಗಳು ಹಾಗೂ ಧಾರ್ಮಿಕ ಸುಧಾರಣೆಯಲ್ಲಿ ಮಾರ್ಟಿನ್ ಲೂಥರ್ನ ಪಾತ್ರ ಅಥವಾ ಪ್ರತಿ ಸುಧಾರಣೆ, ಹೀಗೆ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಪ್ರಶ್ನೆಗಳು ಇವೆ. ಹೀಗಾಗಿ ಎಲ್ಲ ಪ್ರಶ್ನೆಗಳಿಗೆ ಸಂಬಂಧಿಸಿದಂಥ ಉತ್ತರವನ್ನು ನೀವು ಬರೆದಿಟ್ಕೊಳ್ಳಿ ಹಾಗೂ ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ಟಿಪ್ಪಣಿಗಳನ್ನು ಕೂಡ ನೀವು ರೆಡಿ ಮಾಡಿಟ್ಕೊಳ್ಳಿ. ಮುಂದಿನ ಅವಧಿಯಲ್ಲಿ ನಾವು ಹೊಸ ಒಂದು ಅಧ್ಯಾಯವನ್ನು ಚರ್ಚೆ ಮಾಡೋಣ. ಧನ್ಯವಾದಗಳು.